ನಮಸ್ತೆ ಎಲ್ಲರಿಗೂ. ಇವತ್ತು ಸ್ವಲ್ಪ ಅವರೆಕಾಯಿ ಬೀಜ ಹಾಕ್ಬಿಟ್ರೆ ಇದಾಗ್ಬಿಡುತ್ತೆ ಅಂತ ಹೇಳ್ಬಿಟ್ಟು ಹಾರ್ವೆಸ್ಟ್ ಮಾಡ್ತಾಯಿದ್ದೀನಿ. ಎಷ್ಟು ಬಂತು ಅಂತ ಲಾಸ್ಟಲ್ಲಿ ತೋರಿಸ್ತೀನಿ, ವಿಡಿಯೋ ಪೂರ್ತಿ ನೋಡಿ. ಹೊಸಬ್ರು ಯಾರಾದರೂ ಫಸ್ಟ್ ಸರಿ ಚಾನಲಿಗೆ ಬಂದು ವಿಡಿಯೋ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಆಮೇಲೆ ಈ ರುದ್ರಾಕ್ಷಿ ಹೂವಿನ ಬಗ್ಗೆ ಕೇಳಿದ್ರು, ಅದನ್ನು ನಾನು ಮುಂದಿನ ವಿಡಿಯೋದಾಗ ತಿಳಿಸ್ತೀನಿ. ಯಾಕೆಂದರೆ ಇದೇನು ಕಷ್ಟ ಆಗಲ್ಲ. ರುದ್ರಾಕ್ಷಿ ಹೂವು ಒಣಗಿರೋದು ಒಂದು ಸ್ವಲ್ಪ ಕೆಳಗಡೆ ಅರ್ಧ ಒಣಗಿದ್ರೂ ಸಾಕು, ಹೂವು ತೆಗೆದ್ಬಿಟ್ಟು ಒಂದು ಕಡೆ ನೀವು ಹಾಕ್ಕೊಂಡ್ರೆ ಸಸಿ ಬರುತ್ತೆ. ಅದನ್ನು ತೆಗೆದ್ಬಿಟ್ಟು ನಿಮಗೆ ಬೇಕಾದ ಪಾಟಲ್ಲಿ ಇಟ್ಕೋಬೋದು, ಅಥವಾ ಬೇರೆ ದೊಡ್ಡ ಪಾಟ್ಗಳ ಸೈಡಲ್ಲಿ ಇಟ್ಕೊಂಡ್ರೂ ಚೆನ್ನಾಗಿ ಬರುತ್ತೆ. ನನ್ನ ಹತ್ರ ವೈಟು ಪಿಂಕು ಇತ್ತು, ವೈಟ್ ಇಲ್ಲ ಇವಾಗ ಸದ್ಯಕ್ಕೆ, ಇದೊಂದು ಬಂದಿದೆ. ಇವಾಗ ನೋಡಿ ಬ ಬನ್ನಿ, ಸ್ವಲ್ಪ ಚೆನ್ನಾಗಿ ಬಲ್ತಿರೋವು ಮಾತ್ರ ಕೀಳ್ತಾಯಿದ್ದೀನಿ. ಈ ಸರಿ ಸ್ವಲ್ಪ ಹುಳ ಇದೆ ಅವರೆಕಾಯಲ್ಲಿ. ಯಾವಾಗಲೂ ನನ್ನ ಗಾರ್ಡನಲ್ಲಿ ಹುಳ ಇರಲಿಲ್ಲ, ಯಾಕೆಂದರೆ ಏನೂ ಸ್ಪ್ರೇ ಮಾಡಿಲ್ಲ ನಾನು, ಯಾವುದು ಮಾಡಿಲ್ಲ, ಅದರಿಂದ ಒಂದೊಂದು ಹುಳ ಆಗಿದೆ. ತುಂಬ ಏನಾಗಿಲ್ಲ, ಸುಮಾರಾಗಿದ್ದಾವೆ. ಎಷ್ಟು ಕಾಯಿ ಬಂತು ಅಂತ ನೋಡಿ, ಒಂದು ಸಾಲು ಅಷ್ಟೇ ಇರೋದಿಲ್ಲಿ. ಆ ಕಡೆ ಒಂದು ಸಪೋಟ ಗಿಡದಲ್ಲಿ ಒಂದು ಬಳ್ಳಿ ಇದೆ, ಇವು ಬಿಟ್ಟರೆ ಅಷ್ಟೇ. ಇವತ್ತು ನಾನು ನೋಡಿ ನೋಡಿ ಕಾಯಿ ಕೀಳ್ತಾ ಇದ್ದೀನಿ. ಈ ಥರ ನಾವೇ ಕಿತ್ತಿ ನಾವೇ ಅಡುಗೆ ಮಾಡೋದ್ರಿಂದ ತರಕಾರಿ ತುಂಬ ಚೆನ್ನಾಗೂ ಬೇಯುತ್ತೆ. ಆಮೇಲೆ ಆರ್ಗಾನಿಕ್ಕು, ನಾವೇನು ಕೆಮಿಕಲ್ ಹಾಕಿ ಬೆಳೆಸಿರಲ್ವಲ್ವ, ಅದ್ರ ರುಚಿನೂ ಹೆಚ್ಚಿರುತ್ತೆ, ಆರೋಗ್ಯದ ದೃಷ್ಟಿಯಿಂದನೂ ಒಳ್ಳೆಯದು. ಆ ಥರ ನಮ್ಮ ನಮಗೆ ಖುಷಿಯಾಗುತ್ತೆ ನಾವೇ ಬೆಳೆದು ನಾವೇ ಅಡುಗೆ ಮಾಡಿ ನಾವೇ ತಿನ್ನೋದ್ರಿಂದ. ನೀವು ವಾರಕ್ಕೆ ಒಂದು ಸರಿ ಆದರೂ ಬೆಳೆಯಷ್ಟು ಸೊಪ್ಪಾಗಲಿ ಅಥವಾ ಯಾವುದೋ ತರಕಾರಿ ಆಗಲಿ ಬೆಳೆಯೋಕ್ಕೆ ಪ್ರಯತ್ನ ಪಟ್ರಿಗಿನ ನಿಮಗೆ ಗೊತ್ತಾಗುತ್ತೆ. ಆ ಕೈಯಲ್ಲಿ ಗಾಯ ಏನು ಅಂತ ಕೇಳಬೇಡಿ, ಅದು ಗುಲಾಬಿ ಗಿಡ ಕ್ಲೀನ್ ಮಾಡ್ಬೇಕಾದ್ರೆ ಮುಳ್ಳು ತರ್ಚ್ಕೊಂಡಿರೋದು. ಈ ಗಿಡಗಳು ಕ್ಲೀನ್ ಮಾಡ್ಬೇಕಾದ್ರೆ ಒಂದೊಂದು ಸರಿ ಹಂಗೆ ಆಗುತ್ತೆ, ಹೇಳೋಕ್ಕಾಗಲ್ಲ. ನೋಡಿ, ಒಂದು ಬಳ್ಳೀಲಿ ಅಷ್ಟು ಕಾಯಿ ಬಂದಿದೆ, ಒಂದೇ ಒಂದು. ಅದು ನಾನು ದಾಸವಾಳ ದೊಡ್ಡ ಪಾಟ್ ಇತ್ತಲ್ಲ ಅದರಲ್ಲಿಟ್ಟಿದ್ದೆ. ಇನ್ನು ಮಿಕ್ಕಿದ್ದೆಲ್ಲ ಸೇವಂತಿಗೆ ಗಿಡದಲ್ಲೇ ಇದೆ. ಅವರೆಕಾಯಿ ಗಿಡ ಒಂದು, ಸಪೋಟ ಗಿಡ ಒಂದು, ದಾಸವಾಳ, ಇವೆರಡರಲ್ಲಿ ಬೇರೆ ಗಿಡದಲ್ಲಿ ಬಿಟ್ಟರೆ ಇನ್ನೆಲ್ಲ ಇಲ್ಲ. ಎಲ್ಲ ಗಿಡದಲ್ಲೂ ಇಟ್ಕೋಬೋದು ನೀವು ಅವರೆಕಾಯಿ ಗಿಡ. ಏನಂದರೆ ಸ್ವಲ್ಪ ಇದು ಬಳ್ಳಿನೂ ಅಲ್ಲ ಅಥವಾ ಗಿಡನೂ ಅಲ್ಲ, ಆ ಥರ ಬೆಳೆಯುತ್ತೆ. ಪೂರ್ತಿ ಗಿಡನೂ ಅಲ್ಲ, ಪೂರ್ತಿ ಬಳ್ಳಿ ಥರನೂ ಹಬ್ಬಲ್ಲ, ಸುಮಾರಾಗಿ ಹಬ್ಬುತ್ತೆ. ಅದಕ್ಕೆ ನಾವು ಸ್ವಲ್ಪ ಹೈಟಲ್ಲಿ ಒಂದು ದಾರ ಕಟ್ಬಿಟ್ಟು ಅದನ್ನು ಕೇಳಿದರು. ನಾನು ಮೊನ್ನೆ ಪೋಸ್ಟಲ್ಲಿ ಹಾಕಿದ್ದೀನಿ ಬಳ್ಳಿಗಳು, ನಾನು ಏನೂ ಕ ಬಳ್ಳಿಗಳು ಹಬ್ಸೋಕ್ಕೆ ಜಾಗ ಇಲ್ದಾಗ ಯಾವ ಥರ ಮಾಡಿದ್ದೆ ಅಂತ. ನೀವು ಅದನ್ನು ಇಲ್ಲ ಅಂದಾಗ ಬೇಕಾದ್ರೆ ಇನ್ನೊಂದು ಸರಿ ಅದನ್ನು ಮಾಡಿ ತೋರಿಸಿ ಅಂದರೆ ತೋರಿಸ್ತೀನಿ. ಇವಾಗ ನನಗೆ ಸುಮಾರು ಐತೆ ಬಳ್ಳಿ ಈ ಥರ ಹಬ್ಸೋಕ್ಕೆ, ನಾನೇ ಟ್ರೈ ಮಾಡ್ತೀನಿ. ತುಂಬ ಅಂತೇನಿಲ್ಲ, ಜಾಸ್ತಿ ಇಲ್ಲ, ಇದ್ದಿದ್ರಲ್ಲೇ ನಾನು ಐಡಿಯಾ ಮಾಡ್ಕೊಂಡು ಬಳ್ಳಿಗಳು ಹಬ್ಬಿಸ್ತಾ ಇದ್ದೀನಿ. ಇದನ್ನು ತೋರಿಸ್ತೀನಿ ನಿಮಗೆ ಒಂದು ಸರಿ ಯಾವಾಗಾದ್ರು ಇದ್ರ ಬಗ್ಗೆ ಡೀಟೇಲಾಗಿ ವಿಡಿಯೋ ಮಾಡ್ತೀನಿ, ಯಾವ ಥರ ಮಾಡ್ಬೋದು ಅಂತ. ಏನೂ ಇಲ್ಲ ನಮಗೆ ಬಳ್ಳಿ ಹಬ್ಸೋಕ್ಕೆ ಸಾಧ್ಯನೇ ಇಲ್ಲ ಅನ್ನೋರಿಗೆ ನಾನು ವಿಡಿಯೋ ಬೇಕು ಅಂದರೆ ಕಮೆಂಟ್ ಮಾಡಿ ಹೇಳಿ, ನಾನು ಅದನ್ನು ಯಾವ ಥರ ಮಾಡಬೇಕು ಅಂತ ತೋರಿಸ್ತೀನಿ ನಿಮಗೆ.
ನೋಡಿ, ಇವಾಗ ನಾನು ನೋಡಿ ನೋಡಿ ಎಳೆಕಾಯಿ ಕೀಳ್ತಾ ಇಲ್ಲ, ಬಲ್ತಿರೋ ಕಾಯಿ ಮಾತ್ರ ಕೀಳ್ತಾ ಇದ್ದೀನಿ. ನಾವು ಈ ಥರ ಬಲ್ತಿರೋ ಕಾಯಿ ಕಿತ್ತಾಗ ಮತ್ತೆ ಅದರಲ್ಲಿ ಹೂವು ಆಗಿ ಮತ್ತೆ ಕಾಯಿ ಬಿಡುತ್ತೆ. ಹೆಚ್ಚು ಕಮ್ಮಿ ಎರಡು ಮೂರು ತಿಂಗಳು ಕಾಯಿ ನಾವು ತೊಗೋಬೋದು ಇದರಲ್ಲಿ ಗಿಡಗಳಿಗೆ. ಏನಂದರೆ ಬೀಜ ಆಗಕ್ಕೆ ಬಿಡಬಾರ್ದು. ಪ್ರತಿಯೊಂದು ಕ ಗಿಡಗಳಿಗೂ ಅಷ್ಟೇ, ಬೀಜ ಆಗಕ್ಕೆ ಬಿಟ್ಟರೆ ನೆಕ್ಸ್ಟು ಅದು ಮುಂದೆ ಹೂವು ಬಿಡೋಕ್ಕೆ ಆಗಲ್ಲ. ಆದ್ದರಿಂದ ನೀವು ಆದಷ್ಟು ಹೂವು ಆಗಲಿ ತರಕಾರಿ ಆಗಲಿ ಅದರ ಕರೆಕ್ಟಾಗಿ ಹಾರ್ವೆಸ್ಟಿಗೆ ಬಂದಾಗ ಕೀಳಬೇಕು. ಇಲ್ಲ ಅಂದರೆ ಅಲ್ಲಿಗೆ ಸ್ಟಾಪ್ ಆಗ್ತವವು. ನಾನು ಪ್ರತಿಯೊಂದ್ರಾಗ ಹೇಳ್ತಾ ಇದ್ದೀನಿ, ತರಕಾರಿ ಬೆಂಡೆಕಾಯಿಲೂ ಅಷ್ಟೇ, ಅವರೆಕಾಯಿಲೂ ಅಷ್ಟೇ, ಬದನೆಕಾಯಿಲೂ ಅಷ್ಟೇ, ಬೀಜ ಆಗಕ್ಕೆ ಬಿಟ್ಟರೆ ಮತ್ತೆ ಕಾಯಿ ಬಿಡಲ್ಲ. ಮೆಣಸಿನ್ಕಾಯಿನೂ ಹಣ್ಣಾಗಕ್ಕೆ ಬಿಡ್ತೀವಿ, ಆದರೂ ಅದರಲ್ಲೂ ಹಂಗೆ ಆಗುತ್ತೆ. ಅದರಿಂದ ನೀವು ಆದಷ್ಟು ಅವು ಸರಿಯಾದ ಸ್ಟೇಜಲ್ಲಿ ಇದ್ದಾವೆ, ಇನ್ನು ಕೀಳ್ಬೋದು, ಹಾರ್ವೆಸ್ಟಿಗೆ ರೆಡಿ ಇದೆ ಅಂದಾಗ ಕಿತ್ಬಿಡಿ, ಮತ್ತೆ ಹೊಸ್ದಾಗಿ ಸಿಗುತ್ತೆ ನಿಮಗೆ. ಆ ಸೀಸನ್ ಮುಗಿಯೋವರೆಗೂ ನಮಗೆ ಸಿಗುತ್ತೆ ಅಲ್ವಾ? ಅದರಿಂದ ನೀವು ಬೆಳೆಸ್ಕೋಬೋದು. ನೋಡಿ, ಇವು ನಾವು ಚಿಕ್ಕ ಪಾಟು, ಸಾವಂತಿಗೆ ಗಿಡಗಳಾಗಿರೋದು ನಾವು ಹನ್ನೆರಡು ಇಂಚ್ ಪಾಟು ಅಷ್ಟೇ, ಅದರಲ್ಲೇ ಸೈಡಲ್ಲಿ ಇಟ್ಟಿದ್ದೀನಿ. ಯಾಕೆಂದರೆ ಸಾವಂತಿಗೆ ಗಿಡಗಳು ತುಂಬ ಡಲ್ಲಾಗಿದ್ವಲ್ವ, ನೈಟ್ರೋಜನ್ ಸಿಗಲಿ ಅನ್ನೋ ಕಾರಣಕ್ಕೆ ನಾನು ಇಟ್ಟಿದ್ದು. ಅದರಲ್ಲೇ ಎಷ್ಟು ಚೆನ್ನಾಗಿ ಕಾಯಿ ಬಿಟ್ಟಿದ್ದಾವೆ. ಈ ಕಾಯಿ ಕೀಳೋದು ನೋಡಿದರೂ ನಿಮಗೂ ಖುಷಿ ಆಗುತ್ತೆ, ಅಥವಾ ಆಸೆನೂ ಆಗ್ಬೋದಲ್ವ, ಈ ಥರ ತರಕಾರಿ ಬೆಳಿಬೋದು, ಬೆಳಿಬೇಕು ಅಂತ. ನೀವು ಇರೋ ಗಿಡಗಳ ಒಂದು ಎಂಟತ್ತು ಪಾಟ್ ಇದ್ರೂ ಟ್ರೈ ಮಾಡಿ, ಅದರಲ್ಲೇ ಈ ಥರ ಅವರೆಕಾಯಿ ಯಾವ್ದಾದ್ರು ನೀವು ಮಾರ್ಕೆಟಲ್ಲಿ ಅವರೆಕಾಯಿ ಮನೆಗೆ ಅಂತ ತಂದಾಗ ಅದರಲ್ಲಿ ಒಣಗಿದಂಗಾಗಿ ಸ್ವಲ್ಪ ಬಾಡಿರುತ್ತೆ ನೋಡಿ, ಆ ಬೀಜ ಇಟ್ಟರೂ ಸುಲಭವಾಗಿ ಬರ್ತವೆ. ನಾನು ಅದೇ ಥರ ಇಟ್ಟಿರೋ ಬೀಜ ಅನಿಸುತ್ತೆ ಇದು. ನನ್ನ ಲಕ್ ಸ ಥರ ಇದು ಯಾವಾಗಲೂ ಸಾಮಾನ್ಯ ಗಿಡದಲ್ಲೇ ಬಿಡೋದಿದು. ಇದು ಒಂದು ಸ್ವಲ್ಪ ಬಳ್ಳಿ ರೂಪದಲ್ಲಿ ಬಂದು ಕಾಯಿ ಜಾಸ್ತಿ ಬಿಡುತ್ತೆ. ಅದರಿಂದ ನನಗೆ ತುಂಬ ಇಷ್ಟ ಆಯಿತು ಇದು. ಆಮೇಲೆ ಸೊಗಡೂ ಇದೆ, ತುಂಬ ಸೊಗಡಿದೆ. ಆ ಕೈ ನಾವು ಮಧ್ಯಾಹ್ನದವರೆಗೂ ಬಿಡಿಸ್ದಾಗ ಗಮ್ಮನ ಅದ್ರ ಘಮ ಹೋಗಿರಲಿಲ್ಲ, ಆ ಥರ ಇದೆ. ಅದಕ್ಕೆ ಈ ಸರಿ ಸ್ವಲ್ಪ ಬೀಜ ಜಾಸ್ತಿ ಮಾಡ್ಕೊಂಡು ನಾನು ಕಾಯಿ ಗಿಡಗಳು ಹಾಕ್ಕೊಂಡಿದ್ದು. ಇದಾದಮೇಲೆನೂ ಸುಮಾರು ಕಾಯಿ ನಾನು ಬೀಜಕ್ಕೆ ಬಿಟ್ಕೊಂಡು ಮತ್ತೆ ಮುಂದಿನ ಸರಿಗೂ ಬೆಳೆಯಂಗೆ ಮಾಡ್ಕೊತೀನಿ. ಇದು ಯಾವಾಗಲೂ ಬಿಡುತ್ತೆ ಅನ್ನೋದು ಗೊತ್ತಿಲ್ಲ ನನಗೆ. ನೆಕ್ಸ್ಟ್ ಅದನ್ನು ಟ್ರೈ ಮಾಡ್ತೀನಿ. ಕಾ ಅವರೆಕಾಯಿ ಸೀಸನ್ ಅಲ್ಲದೆ ಇದ್ದಾಗ ಕೂಡ ಹಾಕಿ ಬೆಳೆಯುತ್ತಾ ಅಂತ ಟ್ರೈ ಮಾಡ್ತೀನಿ. ಅಕಸ್ಮಾತು ಬೆಳೆದ್ರಿಗಿನ ನಮಗಿನ್ನೂ ಖುಷಿ ಅಲ್ವಾ, ಯಾವಾಗ ಬೇಕಾದಾಗೂ ಅವನ್ನ ನಾವು ಬೆಳ್ಕೋಬೋದು ಆ ಥರ. ಅದರಿಂದ ನಾವು ಹೊಸ ಹೊಸ ಪ್ರಯತ್ನ ಪಡ್ತಾನೇ ಇರಬೇಕು. ಯಾವ್ದಾದ್ರು ಹೊಸ ಬೀಜ ಹೊಸದು ಈ ಥರ ನಮಗೆ ಅನುಭವಕ್ಕೆ ಬಂದಾಗ ನಾವು ಹೊಸ್ದಾಗಿ ಅದನ್ನು ಪ್ರಯತ್ನ ಪಟ್ಟರೆ ಸರಿ ಹೋಗುತ್ತೆ. ಚಪ್ರದವರೆಕಾಯಿಲೂ ಆ ಥರ ಪ್ರಯತ್ನ ಪಟ್ಟೆ ನಾನು, ಆದರೆ ಅಷ್ಟಾಗಿ ಕಾಯಿ ಬಿಡಲಿಲ್ಲ ಅದು ಬಿಡದಿಂದಾಗ ಹಾಕಿದಾಗ. ಸೀಸನಲ್ಲಿ ಹಾಕಿದಾಗ ತುಂಬ ಚೆನ್ನಾಗಿ ಕಾಯಿ ಬಿಡ್ತು. ಇದನ್ನು ಒಂದು ಸರಿ ಟ್ರೈ ಮಾಡೋದು. ಟ್ರೈ ಮಾಡೋದ್ರಿಂದ ನಾವೇನೂ ಕಳ್ಕೊಳ್ಳೋದಿಲ್ಲ, ಹೊಸಾದು ಕಲ್ತಂಗೆ ಇರುತ್ತೆ ಅಲ್ವಾ. ಅದರಿಂದ ನಾನು ಎಲ್ಲದರಲ್ಲೂ ಆದಷ್ಟು ನಾನು ಹೊಸ್ದಾಗಿ ನೋಡ್ತೀನಿ, ಆ ಥರ ಮಾಡ್ಬೋದಾ ಅನ್ನೋದಕ್ಕೆ ಪ್ರಯತ್ನ ಪಡ್ತೀನಿ. ಯಾಕೆಂದರೆ ನಮಗೆ ಅದರಲ್ಲಿ ಕಳ್ಕೊಳ್ಳೋದೇನಿಲ್ಲ, ಅದರಿಂದ ಹೊಸ ಪಾಠ ಕಲ್ತಂಗಿರುತ್ತೆ. ಅದರಿಂದ ನೋಡಿ ಕಾಯಿ ಕೆಳಗಡೆಯಿಂದ ಸ್ಟಾರ್ಟ್ ಆಗಿದ್ದಾವೆ, ಕೆಳಗಡೆಯಿಂದ ಹೂವು ಸ್ಟಾರ್ಟ್ ಆಗಿದ್ದಾವೆ, ತುಂಬ ಚೆನ್ನಾಗಿದ್ದಾವೆ. ಹೋದ ಸರಿ ಇನ್ನೂ ಜಾಸ್ತಿ ಇದು ಮೂರು ಕ ಮೂರೇ ಗಿಡ ಆದ್ರೂ ಕಾಯಿ ಜಾಸ್ತಿ ಬಿಟ್ಟಿದ್ವು. ಈ ಸರಿ ಆರೈಕೆ ಇಲ್ಲದೇ ಇಷ್ಟು ಕಾಯಿ ಬಿಟ್ಟಿದ್ದಾವೆ. ಇನ್ನು ಆರೈಕೆ ಮಾಡಿದರೆ ಇನ್ನೂ ಎಷ್ಟು ಬಿಡ್ತಾಯಿದ್ವೋ ಏನೋ ಗೊತ್ತಿಲ್ಲ. ಆರೈಕೆ ಅಂದರೆ ನಾನು ಇದಕ್ಕೆ ಗೊಬ್ಬರ ಕೊಟ್ಟಿಲ್ಲ, ಯಾವ ಲಿಕ್ವಿಡ್ಗಳು ಕೊಟ್ಟಿಲ್ಲ, ಆಮೇಲೆ ಏನೂ ಸ್ಪ್ರೇ ಮಾಡಿಲ್ಲ ಅಷ್ಟರಲ್ಲೇ. ಯಾಕೆಂದರೆ ಹೂವು ಬಿಟ್ಟಾಗ ನಾವು ಮಜ್ಜಿಗೆ ಸ್ಪ್ರೇ ಮಾಡಿದರೆ, ನೀರು ಮಜ್ಜಿಗೆ, ಹುಳಿ ಮಜ್ಜಿಗೆನ ತುಂಬ ನೀರು ಹಾಕ್ಸಿ ಹೂವು ಬಿಟ್ಟಾಗ ಸ್ಪ್ರೇ ಮಾಡಿದ್ರು ಕೂಡ ಯಾವ ಹೂವನೂ ಉದುರಲ್ಲ, ಆ ಎಲ್ಲ ಹೂವನೂ ಕಾಯಿ ಆಗುತ್ತೆ. ನಾನು ಅದನ್ನು ಮಾಡಿಲ್ಲ ಈ ವರ್ಷ. ಅದರಿಂದ ಸ್ವಲ್ಪ ಹುಳ ಜಾಸ್ತಿ ಇದೆ, ಇದ್ದಿದ್ರಾಗೆ ಸ್ವಲ್ಪ ಕಾಯಿ ಜಾಸ್ತಿ ಬಂದಿದ್ದಾವು. ನಾವು ಆ ಥರ ಸ್ಪ್ರೇ ಮಾಡಿ ಎಲ್ಲ ಮಾಡಿದರೆ ಇನ್ನೂ ಜಾಸ್ತಿ ಸಿಕ್ಕಿರೋವು ಅನಿಸುತ್ತೆ ನನಗೆ. ನೀವು ಆ ಥರ ಪ್ರಯತ್ನ ಮಾಡಿ. ಮ ಫಸ್ಟ್ ಸರಿಯೇ ಎಲ್ಲೂ ಬೀಜ ಥರ ಕೆಲಸ ಇರಲ್ಲ, ಹೆಂಗಿದ್ರು ಮನೆಗೆ ಅವರೆಕಾಯಿ ಇನ್ನೇನು ಬರ್ತಾಯಿದ್ದಾವೆ ಮಾರ್ಕೆಟಲ್ಲಿ ಆಗಲೇ ಇವಾಗ, ಅವನ್ನ ತಗೊಂಬಂದು ಪ್ರಯತ್ನ ಮಾಡ್ಬೋದು, ಬರುತ್ತೆ, ಖಂಡಿತ ಬರುತ್ತೆ. ನಾನು ಆ ಥರ ಎಷ್ಟೊಂದು ಸರಿ ಮಾಡಿದ್ದೀನಿ. ಅವರೆಕಾಯಿ ಆಗಲಿ, ತೊಗರಿಕಾಯಿ ಆಗಲಿ, ಅಲಸಂದೆಕಾಯಿ ಅಂತ ಬರುತ್ತೆ, ಲಾಂಗ್ ಬೀನ್ಸ್ ಅಲ್ಲ, ಲಾಂಗ್ ಬೀನ್ಸೇ ಸಪ್ರೇಟು. ತುಂಬ ಜನ ಲಾಂಗ್ ಬೀನ್ಸು ಅಲಸಂದೆಕಾಯಿ ಒಂದೇ ಅಂದ್ಕೊಂಡಿದ್ದಾರೆ, ಅದೇ ಬೇರೆ ಇದೇ ಬೇರೆ. ಅಲಸಂದೆಕಾಯಿ ಸ್ವಲ್ಪ ತು ಉದ್ದ ಕಮ್ಮಿ ಇರುತ್ತೆ, ಲಾಂಗ್ ಬೀನ್ಸು ಅಂದರೆ ಉದ್ದ ಜಾಸ್ತಿ ಇರುತ್ತೆ, ಬೀಜ ಒಳಗಡೆ ಅದೇ ಥರ ಇರುತ್ತೆ, ಟೇಸ್ಟ್ ಬೇರೆ ಇರುತ್ತೆ. ನೋಡಿ, ಇದು ಸಪೋಟ ಗಿಡದಾಗೆ ಇದರಲ್ಲೂ ಸುಮಾರು ಗಿ ಕಾಯಿ ಆಗಿದ್ದಾವೆ. ಆಮೇಲೆ ಇದ್ರ ಕಾಯಿ ಒಳಗಡೆ ಬೀಜ ಕೆಂಪಿದೆ, ಸ್ವಲ್ಪ ಒಂಥರ ರೆಡ್ಡಿಶ್ ಮಿಕ್ಸ್ ಇದೆ, ಅವು ಹೆಲ್ದಿಯಾಗಿ ಬೇರೆ ಇದ್ದಾವೆ. ಇದನ್ನು ಬಳ್ಳಿ ರೂಪದಲ್ಲೇ ಇದೆ. ಆಮೇಲೆ ಇದನ್ನು ನೋಡ್ಕೊಂಡು ಇದಕ್ಕೂ ಸಪ್ರೇಟು ಬೀಜ ಮಾಡಿ ಹೆಸರು ಬರೆದು ಇಟ್ಕೊಂಡ್ರೆ ನೆಕ್ಸ್ಟು ನಾವು ಹಾಕೋವಾಗ ಅದು ಚೆನ್ನಾಗಿ ಗೊತ್ತಾಗುತ್ತೆ ಯಾವ ಬೀಜ ಎಲ್ಲಿ ಹಾಕಬೇಕು, ಆಮೇಲೆ ಯಾವ ಜಾಸ್ತಿ ಹಾಕ್ಕೋಬೇಕು ಅನ್ನೋದು ಗೊತ್ತಾಗುತ್ತೆ. ನೋಡಿ ಎಷ್ಟೊಂದು ಬಿಟ್ಟಿದ್ದಾವೆ ಇದರಲ್ಲಾದರೆ. ಚಪ್ರದ ಅವರೆಕಾಯಿ, ಅವರೆಕಾಯಿ, ಸೋರೆಕಾಯಿ ಎಲ್ಲ ಇದೆ ಸಪೋಟ ಗಿಡದಾಗ. ಯಾಕೆಂದರೆ ಹೊಸ್ದಾಗಿ ರಿಪಾಟ್ ಮಾಡಿದ ಮಣ್ಣು ಲೂಸ್ ಇರುತ್ತೆ ಅಂತೇಳ್ಬಿಟ್ಟು ನಾನೆಲ್ಲ ಇಟ್ಟಿದ್ದೀನಿ. ಆಮೇಲೆ ದೊಡ್ಡ ಪಾಟ್ ಆಗುತ್ತಲ್ಲ ಚಪ್ರದ ಅವರೆಕಾಯಿ ಅನ್ನೋ ಕಾರಣಕ್ಕೂ ಇಟ್ಟಿದ್ದೀನಿ. ಎಲ್ಲನೂ ಬೆಳೆದ್ಬಿಟ್ಟು ಪಾಪ ಇವಾಗ ಸಪೋಟ ಗಿಡಕ್ಕೆ ಸರಿಯಾಗಿ ಎನರ್ಜಿ ಸಿಗ್ತಾ ಇದೆಯೋ ಇಲ್ಲ, ಒಟ್ಟು ಕಾಯಂತೂ ಬೆಳೀತಾ ಇದ್ದಾವೆ. ಅದರಲ್ಲೊಂದು ಸಪೋಟ ಆಗಿತ್ತು, ನೋಡಿಸಿದ್ದೆ ನಿಮಗೆ, ಅದು ನನಗೆ ಸಿಗಲಿಲ್ಲ. ಅಳಿಲದು ಪೂರ್ತಿ ತಿಂತು, ಒಂದಿನ ಅರ್ಧ ತಿಂದಿತ್ತು, ಇನ್ನೂ ಒಂದು ದಿನ ಇನ್ನೂ ಅರ್ಧ ತಿಂದು ಮುಗಿಸ್ತು. ಅದಕ್ಕೆ ಇದೆ ಅದರ ಫಲ, ಅದಕ್ಕೆ ಹಣೆಯಲ್ಲಿ ಅದು ಆ ಹಣ್ಣು ಬರೆದಿತ್ತು, ಅದಕ್ಕೆ ತಿಂತು ಅಂತ ಅಂತೆ. ಒಟ್ಟು ತಿಂತಲ್ಲ ಪೂರ್ತಿ ಅಂತ ಖುಷಿ ಆಯಿತು. ಇಲ್ಲಿ ಇದು ಇನ್ನು ನೆಕ್ಸ್ಟ್ ಹಾರ್ವೆಸ್ಟಿಗೆ ರೆಡಿ ಆಗುತ್ತೆ ಇವು ಚಪ್ರದವರೆಕಾಯಿ. ಇವಾಗ ಎಳೆಯದಿದೆ ಇನ್ನು. ಇವು ಅಷ್ಟೇ ಗೊಂಚಲು ಗೊಂಚಲಾಗಿ ಬಿಟ್ಟಿದ್ದಾವೆ. ಇಲ್ಲೂ ನಾನು ಇದನ್ನು ಹೆಂಗೆ ಕಟ್ಟಿದ್ದೀನಿ ಅಂತ ಕೂಡ ನಾನು ವಿಡಿಯೋ ಮಾಡಿ ತೋರಿಸಿದ್ದೀನಿ. ಇಷ್ಟ ಇದ್ದವರು ಹೋಗಿ ನೋಡ್ಬೋದು. ಇದು ಇನ್ನೊಂದು ಚೂರು ಎಳೆ ಇದ್ದಾವೆ, ಎಳೆವಿದ್ದಾವೆ, ಅದಕ್ಕೆ ತೋರಿಸ್ತಾ ಇದ್ದೀನಿ.
ವಿಡಿಯೋ ಪೂರ್ತಿ ನೋಡಿ, ಸ್ಕಿಪ್ ಮಾಡದೆ ನೋಡಿದರೆ ನಾನು ಹೇಳೋ ಟಿಪ್ಸ್ ಆಗಲಿ, ನಾನು ಹೇಳೋ ಐಡಿಯಾಗಳಾಗಲಿ ನಿಮಗೇನು ಗೊತ್ತಾಗಲ್ಲ. ನೆಕ್ಸ್ಟು ನಿಮಗೆ ಗಿಡ ಬೆಳೆಸೋ ಅನುಭವ ಸಿಗಲ್ಲ. ಗಿಡ ಬೆಳ್ಸೋಕೆ ಇಷ್ಟ ಇರೋರು, ಗಾರ್ಡನ್ ಇಷ್ಟಪಡೋರು ವಿಡಿಯೋಗಳು ಸ್ಕಿಪ್ ಮಾಡದೆ ನೋಡಿ. ನೀವು ಬೇಕು ಅಂದರೆ ಬೇಕಾದ್ರೆ ಸ್ವಲ್ಪ ಫಾಸ್ಟಾಗಿ ಅರ್ಥ ಆಗಂಗೆ ಫಾಸ್ಟ್ ಇಡಿ. ತುಂಬ ಫಾಸ್ಟಾಗಿಟ್ರೂ ಮಾತುಗಳು ಅರ್ಥ ಆಗಲ್ಲ, ಹಂಗೂ ನೋಡ್ಬೋದು. ನನ್ನ ವಿಡಿಯೋಗಳೇನು ಇಪ್ಪತ್ತು ಇಪ್ಪತ್ತು ನಿಮಿಷ ಜಾಸ್ತಿ ಇರಲ್ಲ, ಅಷ್ಟುದ್ದ ಮಾಡೋದೇ ಇಲ್ಲ. ಯಾವುದೋ ಅಪರೂಪ ಇಪ್ಪತ್ತು ನಿಮಿಷ ಆಗೋದು ನಂದು. ಇನ್ನು ಮಿಕ್ಕಿದ್ದೆಲ್ಲ ಎಂಟು ಹತ್ತು ಹತ್ತು ಹನ್ನೊಂದರೊಳಗೆ ಇರುತ್ತೆ. ವಿಡಿಯೋ ಪೂರ್ತಿನೂ ನೋಡ್ಬೋದು ನೀವು. ದಯವಿಟ್ಟು ವಿಡಿಯೋ ಪೂರ್ತಿ ನೋಡಿದರೆ ನಮಗೊಂಚೂರು ಮೋಟಿವೇಶನ್ ಸಿಗುತ್ತೆ, ಇನ್ನೂ ವಿಡಿಯೋಗಳು ಮಾಡೋಕ್ಕೆ ಮನಸ್ಸು ಬರುತ್ತೆ. ಆಮೇಲೆ ಸಬ್ಸ್ಕ್ರೈಬ್ ಮಾಡೋರು ಪೂರ್ತಿ ವಿಡಿಯೋ ನೋಡಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ದಯವಿಟ್ಟು. ಇಲ್ಲ ಅಂದರೆ ನಿಮಗೂ ಮುಂದೆ ಹೋಗುತ್ತೆ, ಆಮೇಲೆ ನಮಗೂ ಹೋಗುತ್ತೆ, ಕೌಂಟ್ ಆಗೋಲ್ಲ. ದಯವಿಟ್ಟು ಯಾರೇ ಆಗಲಿ ಫಸ್ಟು ಕನೆಕ್ಟ್ ಆಗಬೇಕು ಅಥವಾ ಸಬ್ಸ್ಕ್ರೈಬ್ ಮಾಡ್ಕೋಬೇಕು ಅನ್ನೋರು ಪೂರ್ತಿ ವಿಡಿಯೋ ನೋಡಿ ಕಮೆಂಟ್ ಹಾಕಿ ಅಂತ ಕೇಳ್ಕೊತಾ ಇದ್ದೀನಿ. ಆಮೇಲೆ ಮಾಡ್ಕೊಂಡವರು ಅನ್ಸಬ್ಸ್ಕ್ರೈಬ್ ಮಾಡ್ಕೊಬಿಡಿ ದಯವಿಟ್ಟು, ನನಗೆ ಅಂತಲ್ಲ ಯಾರಿಗೂ ಮಾಡ್ಕೊಬಿಡಿ, ಬೇಜಾರಾಗುತ್ತೆ ತುಂಬ. ಇಲ್ಲದೇ ಇದ್ದರೆ ಪರವಾಗಿಲ್ಲ, ಬಂದು ಹೋದರು ಅಂದರೆ ಬೇಜಾರಾಗುತ್ತೆ. ನೋಡಿ, ಇವನ್ನು ನೆಕ್ಸ್ಟ್ ಇದನ್ನು ಒಂದು ಸ್ವಲ್ಪ ಬಲ್ತಿರೋವೆಲ್ಲ ಕೀಳ್ತೀನಿ. ಇದು ಫಸ್ಟ್ ಹಾರ್ವೆಸ್ಟು. ಇದು ಮೊದಲೊಂದು ಚೂರು ಕೀಳ್ತಿದ್ದೆ, ಜಾಸ್ತಿ ಇರಲಿಲ್ಲ. ಇಲ್ಲಲ್ಲ, ಆ ಸೈಡ್ ಕಿತ್ತಿದ್ದೆ, ಇಲ್ಲಿ ಇದ್ದೆ ಫಸ್ಟ್ ಹಾರ್ವೆಸ್ಟು. ಇದು ಎಷ್ಟು ಸಿಗುತ್ತೋ ನೋಡ್ತೀನಿ. ನಾವು ಕಿತ್ತದಾಗ ಮತ್ತೆ ಹೂವಾಗಿ ಕಾಯಿ ಆಗುತ್ತೆ ಅನ್ನೋ ಇದಕ್ಕೆ ಕೀಳಬೇಕು. ಆಮೇಲೆ ನಾವು ಅದನ್ನು ಮಾಡ್ಕೊಂಡು ತಿನ್ಬೋದಲ್ವ, ವೇಸ್ಟ್ ಅಂತೂ ಆಗಲ್ಲ. ವೇಸ್ಟ್ ಮಾಡೋ ಬದಲು ನೋಡಿ ಕಾಯ್ತಿದ್ದೀನಿ, ಇಷ್ಟು ಕಾಯಿ ಸಿಕ್ಕಿದೆ. ಇದು ಫಸ್ಟ್ ಹಾರ್ವೆಸ್ಟ್ ಅಲ್ಲ, ಅದಕ್ಕೆ ಲಾಂಗ್ ಬೀನ್ಸ್ ಸ್ವಲ್ಪ ಸಿಕ್ಕಿದೆ, ಅವರೆಕಾಯಿ ಜಾಸ್ತಿ ಸಿಕ್ಕಿದೆ. ಆಮೇಲೆ ಬೀನ್ಸ್ ಬಳ್ಳಿನೂ ಒಂದೆರಡು ಕಡೆ ಇತ್ತು, ನನಗೆ ಹಾಕಿರೋ ನೆನಪಿತ್ತು ಇರಲಿಲ್ಲ, ಅದು ಬಳ್ಳಿ ಸರಿಯಾಗಿ ಹಬ್ಬಿಲ್ಲ, ಅದರಲ್ಲೇ ಒಂದೆರಡು ಬೀನ್ಸ್ ಬಿಟ್ಟಿತ್ತು. ನೆಕ್ಸ್ಟು ಬೀನ್ಸ್ ಬಳ್ಳಿನೂ ನೋಡ್ಕೊಂಡು ನೆನ್ಪಿಟ್ಕೊಂಡು ಹಾಕ್ಬೇಕು ಈ ಸರಿ. ಮನೆ ತೊಂದರೆಗೂ ನನಗೆ ಹುಷಾರಿಲ್ಲದೆ ಇರೋದಕ್ಕೂ ನಾನು ಯಾವ್ಯಾವ ಗಿಡ ಎಲ್ಲ ಹಾಕಿದ್ದೀನಿ ಅಂತ ನೆನಪಿರಲಿಲ್ಲ. ನಮಸ್ತೆ, ಇನ್ನೊಂದು ವಿಡಿಯೋದಾಗ ಸಿಗ್ತೀನಿ. ವಿಡಿಯೋ ನೋಡಿ ಕಮೆಂಟ್ ಮಾಡಿ.